ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಅನ್ಯಾಯಕಾರಿ ಬ್ರಹ್ಮ ನಮ್ಮ ಸತ್ಯೇಂದ್ರ ಸುಂದರನ.
ಭೋಜೇಗೌಡ್ರೆ, ಏನೇನ್ ಗೋವಿಂದ ಆಗಿದೆ?
ಸೈಟ್ ಗೋವಿಂದ,
ಆಗಿದೆ.
ವಾಲ್ಮೀಕಿ
ಒಂಬೈನೂರ ಐವತ್ತು ಸೈಟು ಗೋವಿಂದ ಆಗಿದೆ.
ಇನ್ನೇನ್ ಗೋವಿಂದ?
ಮೈಸೂರು ಮಹಾರಾಜರು ಕಟ್ಟಿರೋ ಸಂಸ್ಥೆ ಗೋವಿಂದ ಆಗಿದೆ.
ಮತ್ತೇನ್ ಗೋವಿಂದ?
ವಾಲ್ಮೀಕಿ ನಿಗಮದ ಹಣ ಗೋವಿಂದ.
ವಕ್ಫ್ ಬೋರ್ಡ್ ದುಡ್ಡು Govinda.
S C S P T S P ಹಣ ಗೋವಿಂದ.
ಗೋವಿಂದ.
ಎಸ್ ಸಿ ಎಸ್ ಟಿ ಹಣ.
ಭ್ರಷ್ಟಾಚಾರಕ್ಕೆ ಬೆಂಬಲ ಕೊಡುವ ಮುಖ್ಯಮಂತ್ರಿಗೆ, ಭ್ರಷ್ಟ ಸ- ಅಧಿಕಾರಿಗಳನ್ನು ಪೋಷಣೆ ಮಾಡುವ Congress ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ.
ಮೈಸೂರಿನಲ್ಲಿ ಸೈಟುಗಳನ್ನ ಅಕ್ರಮವಾಗಿ ಹಂಚಿರುವ ಸರ್ಕಾರಕ್ಕೆ, ಸ್ವಾರ್ಥದಿಂದ ಸೈಟ್ಗಳನ್ನ ಹಂಚಿರುವ ಸರ್ಕಾರಕ್ಕೆ, ಎಂಬತ್ತು ಸಾವಿರ ಜನಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥ ಸರ್ಕಾರಕ್ಕೆ, ಎಂಬತ್ತೇಳು ಸಾವಿರ ಜನರಿಗೆ ಸೈಟ್ ಕೊಡದೇ ಇರುವ ಸರ್ಕಾರಕ್ಕೆ, ಅಕ್ರಮವಾಗಿ ಸೈಟ್ಗಳನ್ನ ಹಂಚಿರುವ ಸರ್ಕಾರಕ್ಕೆ, ಅಕ್ರಮವಾಗಿ ಸೈಟ್ಗಳನ್ನ ಹಂಚಿರುವ ಸರ್ಕಾರಕ್ಕೆ, ಸೈಟ್ಗಳನ್ನ ದರೋಡೆ ಮಾಡಿರ್ತಕ್ಕಂಥ ಸರ್ಕಾರಕ್ಕೆ, ಸೈಟುಗಳ ಲೂಟಿ ಮಾಡಿರುವ ಸರ್ಕಾರಕ್ಕೆ, ಮೂಡಾ ಸೈಟುಗಳನ್ನ ನುಂಗಿ ನೀರು ಕುಡಿದಂತ ಸಿದ್ದರಾಮಯ್ಯ ಅವರಿಗೆ
ಭ್ರಷ್ಟ ಮುಖ್ಯಮಂತ್ರಿಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಸೈಟನ್ನು ನುಂಗಿದ ಮುಖ್ಯಮಂತ್ರಿಗೆ.
ಭ್ರಷ್ಟಾಚಾರದ ಪಿತಾಮಹ ಸಿದ್ದರಾಮಯ್ಯನವರಿಗೆ, ಭ್ರಷ್ಟಾಚಾರದ ಪಿತಾಮಹ ಸಿದ್ದರಾಮಯ್ಯನವರಿಗೆ, ಭ್ರಷ್ಟಾಚಾರದ ರೂವಾರಿ ಸಿದ್ದರಾಮಯ್ಯನವರಿಗೆ, ಇಡೀ ರಾಜ್ಯದ ಖಜಾನೆ ನುಂಗಿರುವ ಸಿದ್ದರಾಮಯ್ಯನವರಿಗೆ, ಮುಡಾ ಹಗರಣದಲ್ಲಿ ನೇರವಾಗಿ ಭಾಗಿಯಾಗಿರುವ ಸಿದ್ದರಾಮಯ್ಯನವರಿಗೆ, ಭ್ರಷ್ಟ Congress, ಭ್ರಷ್ಟ Congress ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯನವರಿಗೆ.
ಎಸ್ ಸಿ ಸಮುದಾಯಕ್ಕೆ ಸೇರಿದ ಸೈಟ್ಗಳನ್ನ ಕೊಳ್ಳೆ ಹೊಡೆದಿರುವ ಸರ್ಕಾರಕ್ಕೆ, ಎಸ್ ಸಿ ಸಮುದಾಯಕ್ಕೆ ಸೈಟ್ ಸೇರಿದ ಜಮೀನನ್ನ ಕೊಳ್ಳೆ ಹೊಡೆದಿರುವಂತ ಸಿದ್ದರಾಮಯ್ಯ ಅವರಿಗೆ, ಎಸ್ ಸಿ ಸಮುದಾಯಕ್ಕೆ ಸೇರಿದಂತ ಜಮೀನನ್ನ ನುಂಗಿದ ಸಿದ್ದರಾಮಯ್ಯ ಅವರಿಗೆ, ಎಸ್ ಸಿ ಸಮುದಾಯಕ್ಕೆ ಸೇರಿದ ವ್ಯಕ್ತಿಯ ಜಮೀನನ್ನ ನುಂಗಿದ ಸಿದ್ದರಾಮಯ್ಯ ಅವರಿಗೆ.
ರಾಮದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತ ನಾಮ, ಮಹಾವೀರ ವಿಕ್ರಮ ಬಜರಂಗಿ, ಸುಮತಿ ಪಾರ ಸುಮತಿ ಕೆ ಸಂಗೆ, ಕಂಚನ ವರಣ ವಿರಾಜ ಸುವೇಶ, ಕಾನನ ಕುಂಡಲ ಕಾಂತಿವೇಶ, ಹಾತ ವಜ್ರ ವಿರಾಜೆ, ಕಾಂತೆ ಮುಂದೆ ಜನೇವು ಸಾಜೆ, ಸಂಕರ ಸುವನ ಕೇಸರಿ ನಂದನ, ತೇಜ ಪ್ರತಾಪ ಮಹಾಜಗ ಬಂಧನ, ವಿದ್ಯಾವಾನ್ ಗುಣೀಯತಿ ಚಾತುರ, ರಾಮ ಕಾರ್ಯ ಕರಿಬೇಕು ಆತುರ, ಪ್ರಭು ಚರಿತ್ರ ಸುನಿಬೇಕು ರಸಿಯ.
ಎಸ್ ಪಿ ನಿರಂಜನ್ ಅವರಿಗಾಗಿ ಮೀಸಲಿಟ್ಟ ಹಣ ಅಲ್ಲ ಇಲ್ಲ ಅಲ್ಲ ಇಲ್ಲ. ಎಷ್ಟು ಹಣ ಗೊತ್ತೇ ಇಲ್ಲ ನಿಮಗೆ? ನೂರ ಎಪ್ಪತ್ತೇಳು ಕೋಟಿ ಬಾವಿಗಳಿಗೆ ಕಳಿಸಿರುವಂತೆ ಕಾಳಜಿಯ ಅಲ್ಲ ಇಲ್ಲ ಅಲ್ಲ ಇಲ್ಲ.
karnataka ರಾಜ್ಯದಲ್ಲಿ, ಮೈಸೂರಿನಲ್ಲಿ ಮಹಾಜನರೇ ಕೇಳುವಂತರಾಗಿ ಈ ಕಥೆಯನ್ನ karnataka ರಾಜ್ಯದ ಮೂಲೆ ಮೂಲೆಯಲ್ಲಿ ಅವರಿಗೆ ತಾವೆಲ್ಲ ತಿಳಿಸಲೇಬೇಕು. ಅಲ್ಲರಿದ್ದೀರಾ? ದೊಡ್ಡ ನಾವು ಮನೆ ಮನೆಯಲ್ಲಿ ಮಾತಾಡಬೇಕು, ತಾವೆಲ್ಲ ಕೇಳಬೇಕು. ಪೀಳಿಗೆ ವಿಚಾರದಲ್ಲಿ ಇಲ್ಲಿ ಏನ್ ನಡೆದಿದೆ ಅನ್ನೋ ವಿಚಾರವನ್ನ ಮಾನ್ಯ ಯಾರು ಮಾಡಿ.
ಮೂಡ ಹಗರಣದಲ್ಲಿ ಸುಮಾರು ನಾಲ್ಕು ಸಾವಿರ ಕೋಟಿ ರೂಪಾಯಿ ಸೈಟ್ಗಳನ್ನು ಲೂಟಿ ಮಾಡಿ ಸಿದ್ದರಾಮಯ್ಯ ಮತ್ತು ಅವರ ಕುಟುಂಬದವರು, ಅವರ ಹಿಂಬಾಲಕರು ಎಲ್ಲರೂ ಕೂಡ ಹಣವನ್ನು ಹೊಡೆದಿರುವಂಥದ್ದು ಜಗಜ್ಜಾಹೀರಾತು ಆಗಿದೆ. ಅದು ದಲಿತರ ಜಮೀನು, ಬೋಗಸ್ ಆಗಿ ಕನ್ವರ್ಷನ್ ಮಾಡ್ಕೊಂಡಿದ್ದಾರೆ, ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಮಾಡ್ಕೊಂಡಿದ್ದಾರೆ, ಬೋಗಸ್ ಆಗಿ ಡಿನೋಟಿಫಿಕೇಶನ್ ಆಗಿದೆ.
ಮತ್ತೆ ಅರ್ಶಿನ ಕುಂಕುಮಕ್ಕೆ ಅಂತ ಹೇಳಿ ತಗೊಂಡು ಈಗಾಗಲೇ ಅದು ಸೈಟ್ ಆಗಿ ಮಾರ್ಪಾಡಾಗಿ ಸೈಟ್ಗಳು ಹಂಚಿಕೆ ಆಗಿರೋದನ್ನ ಆದ್ಮೇಲೆ ಹಂಚಿಕೆ ಆಗಿ ಎಲ್ಲ ಆದ್ಮೇಲೆ ಇವರು ರಿಜಿಸ್ಟರ್ ಮಾಡ್ಕೊಂಡಿರೋದು. ಅಂದ್ರೆ ಇವರು ಎಷ್ಟು ಲೂಟಿ ಹೊಡೆದಿರೋದಂತ ಸ್ಪಷ್ಟವಾಗಿದೆ. ಇದರ ವಿರುದ್ಧ ಧರಣಿಯನ್ನ ಮಾಡ್ತಾ ಇದ್ದೀರಿ. ಹಗಲು ರಾತ್ರಿ ಧರಣಿಯನ್ನ ನಾವು ಪ್ರಾರಂಭ ಮಾಡಿದ್ದೀರಿ. ರಾಜ್ಯದ ಜನರ ದುಡ್ಡು ರಾಜ್ಯದ ಜನರುಗಳಿಗೆ ಸೇರಬೇಕು. ಸಿದ್ದರಾಮಯ್ಯ ಮತ್ತು ಅವರ ಕುಟುಂಬಕ್ಕೆ, ಅವರ ಸ್ನೇಹಿತರಿಗೆಲ್ಲ ಈ ಆಸ್ತಿ. ಇದ್ರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀರಿ. ಸ್ಪೀಕರ್ ಅವರು ಕೂಡ ಇವತ್ತು ಅವರ ನಡೆ ನೋಡಿದ್ರೆ ಒಂದೊಂದು ನಿಲುವುಗಳನ್ನ ತಾಳ್ತಾ ಇದ್ದಾರೆ. ಬೋಬಿ ಹಗರಣದಲ್ಲಿ ನಾಲ್ಕು ವರ್ಷದ ಹಿಂದೆ ಆಗಿರೋದು, ಅದಕ್ಕೆ ಅನುಮತಿಯನ್ನು ಕೊಟ್ಟರು ಮಾತಾಡಕ್ಕೆ. ನಮ್ಮದಕ್ಕೆ ಮಾತ್ರ ಇದು ರೀಸೆಂಟ್ ಅಲ್ಲ, ಇದು ಕೊಡಲ್ಲ ಅಂತ ಹೇಳಿರುವಂತದ್ದು ಅಕ್ಷಮ್ಯ ಅಪರಾಧ. ಸ್ಪೀಕರ್ ಕೂಡ ತಪ್ಪು ಮಾಡಿದ್ದಾರೆ ಇವತ್ತು. ಇದರೆಲ್ಲರದ ವಿರುದ್ಧ, ಈ ಹಣ ಲೂಟಿಯಾಗಿರೋ ವಿರುದ್ಧ ನಾವು ಹಗಲು ರಾತ್ರಿ ಹೋರಾಟ ಮಾಡ್ತಾ ಇದ್ದೀರಿ. ಇವತ್ತು ರಾತ್ರಿ ಪೂರ್ತಿ ವಿಧಾನಸೌಧ ಒಳಗಡೆನೆ ನಮ್ಮೆಲ್ಲ ಶಾಸಕರು, JDS ಇನ ಶಾಸಕರು, ನಾವು ವಿಧಾನ ಪರಿಷತ್ತಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರು, JDS ವಿಧಾನ ಪರಿಷತ್ ನಾವೆಲ್ಲರೂ ಕೂಡ ಧರಣಿಯನ್ನ ಮಾಡ್ತಾ ಇದ್ರಿ. ರಾಜ್ಯದ ಜನರ ದುಡ್ಡು ನಾಲ್ಕು ಸಾವಿರ ಕೋಟಿ ಇದು ಜನಗಳಿಗೆ ಸೇರಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಮಾಡ್ತಾ ಇದ್ದೀರಿ. ಈಗ ಸ್ಪೀಕರ್ ಅವರು ಊಟ, ಸರ್ಕಾರ ಊಟ ಮತ್ತು ಇತರ ವ್ಯವಸ್ಥೆಗಳನ್ನ ಮಾಡ್ತೀನಿ ಅಂತ ಬಂದಿದ್ರು. ಅದನ್ನ ಸಾರಾ ಸೆಟ್ ಆಗಿ ನಾನು ತಿರಸ್ಕಾರ ಮಾಡಿದ್ದೀನಿ. ಯಾಕೆಂದ್ರೆ ದಲಿತರ ಹಣ ನೂರ ಎಂಬತ್ತೇಳು ಕೋಟಿ ಹಣವನ್ನು ಲೂಟಿ ಹೊಡೆದಿದ್ದಾರೆ. ಆ ಹಣದಲ್ಲಿ ನಮಗೆ ಊಟ ಆಗಲಿ, ತಿಂಡಿ ಆಗಲಿ, ಬೇರೆ ಸವಲತ್ತುಗಳು ಬೇಡ. ನಮಗೆ ಜನರ ದುಡ್ಡು, ಈ ಲೂಟಿ ಹೊಡೆದಿರುವಂಥ ಸರ್ಕಾರದ ಯಾವುದೇ ಫೆಸಿಲಿಟಿಯನ್ನು ನಮ್ಗೆ ಬೇಡ ಅಂತ ನಾವು ಈಗ ತಿರಸ್ಕಾರ ಮಾಡಿದಿರಿ. ನಮ್ಮ ಅರೇಂಜ್ಮೆಂಟನ್ನು ನಾವೇ ಮಾಡ್ಕೊಂತೀರಿ. ಯಾವುದೇ ಕಾರಣಕ್ಕೂ ಈ ಹಣದಿಂದ, ಇವರು ಲೂಟಿ ಹೊಡೆದಿರೋ ಹಣದಿಂದ ನಮ್ಗೇನಾದರೂ ಕೊಡೋಕ್ಕೆ ಬಂದರೆ ಅದನ್ನು ನಾವು ರಿಫ್ಯೂಸ್ ಮಾಡ್ತಾ ಇದ್ದೀರಿ.